ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಶ್ರೇಷ್ಠ ಮತ್ತು ಶೌರ್ಯ ನಡುವಿನ ಪ್ರೀತಿ ವಿಷಯ ತಾಂಡವ್ಗೆ ಗೊತ್ತಾಗತ್ತಾ? ಗೊತ್ತಾದರೆ ಏನಾಗ್ಬೋದು, ಏನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಕೆಂಡಾಮಂಡಲ ಆಗಿದ್ದಾರೆ. ಅದಕ್ಕೆ ಕಾರಣ ತನ್ವಿ ರೆಸಾರ್ಟಲ್ಲಿ ಪೊಲೀಸವರ ಕೈಗೆ ಸಿಕ್ಬಿದ್ದದು. ಯಾವಾಗ ಈ ವಿಷಯ ಗೊತ್ತಾಯಿತು, ನಿಜವಾಗ್ಲೂ ತಾಂಡವ್ ತಾಂಡವ ರೂಪನೇ ತಾಳ್ಬಿಟ್ರು ಅಂತ ಅಲ್ಲಿ ಹೇಳ್ಬೋದು. ಯಾಕಂದರೆ ನಾನು ಸಿಗ್ನೇಚರ್ ಹಾಕಿಲ್ಲ, ಆದರೆ ಭಾಗ್ಯ ಸಿಗ್ನೇಚರ್ ಹಾಕಿ ನನ್ನ ಮಗಳನ್ನ ಹಾಳು ಮಾಡ್ತಿದ್ದಾಳೆ, ಅವಳನ್ನಂತೂ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಇಲ್ಲಿ ತಾಂಡವ ಮನೆಯಿಂದ ಹೊರಡ್ತಾರೆ. ಬಟ್ ಶ್ರೇಷ್ಠ ತುಂಬ ಚೆನ್ನಾಗಿ ಗೊತ್ತು ಅದನ್ನು ನಾನು ಮಾಡಿರೋದು, ನಾನು ಸಿಗ್ನೇಚರ್ ಹಾಕಿ ಕೊಟ್ಟಿರೋದು, ಭಾಗ್ಯ ಅಲ್ಲ ಅಂತ. ಹಾಗಾಗಿ ಆಕೆಗೆ ಭಯ ಶುರುವಾಗಿದೆ, ಏನಾದರೂ ನಾನು ಅಂತ ಗೊತ್ತಾದರೆ ತಾಂಡವ್ ಹೇಗೆ ರಿಯಾಕ್ಟ್ ಮಾಡಬಹುದು ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಶ್ರೇಷ್ಠ ಕೂಡ ತಾಂಡವ್ ಜೊತೆ ಭಾಗ್ಯ ಮನೆಗೆ ಹೋಗ್ತಿದ್ದಾರೆ. ಭಾಗ್ಯ ಮನೆಗೆ ಹೋಗ್ತಿರೋ ತಾಂಡವ್ನ ಶ್ರೇಷ್ಠ ತಡೆದ, ಎಲ್ಲಿಗೆ ಹೋಗ್ತಿದ್ಯಾ ತಾಂಡವ್, ಬೇಡ ತಾಂಡವ್, ಹಬ್ಬ ಇದೆ ಇವತ್ತು, ಬೇಡ ಹಬ್ಬ ಮಾಡೋಣ ಬಾ ಅಂದಾಗ ಏನು ಮಾತಾಡ್ತಿದ್ಯಾ ಶ್ರೇಷ್ಠ ನೀನು, ನಿನಗೂ ಕೂಡ ಗೊತ್ತಿದೆ ನನ್ನಪ್ಪ ಅಮ್ಮ ನನ್ನ ಮಕ್ಕಳು ಎಷ್ಟು ನನಗೆ ಮುಖ್ಯ ಅಂತ. ನಾನು ಸಾವಿರ ಸಲ ಹೇಳಿದ್ದೀನಿ ನಿನಗೆ, ಅಪ್ಪ ಅಮ್ಮ ನನ್ನ ಮಕ್ಕಳ ವಿಷಯದಲ್ಲಿ ನೀನು ತಲೆ ಹಾಕಬೇಡ, ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು, ಬಂದರೆ ನನ್ನ ಜೊತೆ ಬಾ, ಇಲ್ಲ ಅಂದರೆ ಬಾಯಿ ಮುಚ್ಕೊಂಡು ಮನೆಗೆ ಹೋಗ್ತಾ ಇರು, ಅದನ್ನು ಬಿಟ್ಟು ನನ್ನ ತಡ್ಗಿಡಿಯೋಗಿ ಬರಬೇಡ, ಇದು ನನ್ನ ಮಕ್ಕಳ ವಿಷಯ, ನನ್ನ ಮಕ್ಕಳ ಫ್ಯೂಚರ್ ವಿಷಯ, ನಾನು ಯಾವತ್ತೂ ನನ್ನ ಮಕ್ಕಳ ವಿಷಯದಲ್ಲಿ ಲೇಸಿ ಆಗಿಲ್ಲ ಅನ್ನೋದು ನೆನಪಿರಲಿ ನಿನಗೆ ಅಂತ ತಾಂಡವ್ ತರಾಟೆಗೆ ತೊಗೊಂಡಿದ್ದೆ ಶ್ರೇಷ್ಠನ ಅಲ್ಲೇ ಬಿಟ್ಟು ಮನೆ ಒಳಗಡೆ ನುಗ್ತಿದ್ದಾರೆ. ಅಷ್ಟರಲ್ಲಿ ಆಲ್ರೆಡಿ ಭಾಗ್ಯ ಮತ್ತು ತನ್ವಿ ಕೂಡ ಬಂದಿರ್ತಾರೆ. ಮನೆಯವರೆಲ್ಲರೂ ಕೂಡ ಎಲ್ಲಿ ಹೋಗಿದ್ರಿ, ಏನಾಯಿತು ಅಂತ ವಿಚಾರ ಮಾಡೋಕ್ಕೂ ಇಲ್ಲಿ ತಾಂಡವ್ ಎಂಟ್ರಿ ಕೊಡೋಕ್ಕೂ ರೆಡಿ ಸರಿ ಹೋಗುತ್ತೆ. ಈ ಕಡೆ ತಾಂಡವ್ ಜೊತೆ ಶ್ರೇಷ್ಠ ಕೂಡ ಬರ್ತಾಳೆ. ಈ ಕಡೆ ತಾಂಡವ್ ಬಂದಿದೆ, ಏನು ಭಾಗ್ಯ ಏನು ಅನ್ಕೊಂಡಿದ್ಯಾ, ಹೋ ಎಲ್ಲಿಗೆ ಹೋಗಿದ್ರು ಅಂತ ಕೇಳ್ತಾ ಇದ್ರ. ಕೇಳಿ ಕೇಳಿ ಹೇಳು ತನ್ವಿ, ಎಲ್ಲಿ ಹೋಗಿದ್ದೆ ಅಂತ ಕೇಳಿ ನಿಮ್ಮ ಸೊಸೆನ ಎಲ್ಲಿ ಹೋಗಿದ್ಲು ಅಂತ ಅಂತ ಹೇಳ್ತಿದ್ದಾರೆ. ಯಾಕೆ ಹೇಳೋಕೆ ಬಾಯಿ ಬರ್ತಿಲ್ವಾ, ಮಾಡಿರೋ ಕೆಲಸನೇ ಅಂಥದ್ದಲ್ವಾ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನಾ ತಾಂಡವ್, ನಾಲ್ಗೆನ ಹಿಡ್ತಾ ಇದ್ದು ಮಾತಾಡು, ಸುಮ್ಮನೆ ಏನೇನೋ ಮಾತಾಡಬೇಡ. ಹೌದು ನಿನ್ ಯಾ ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂದಾಗ ಬರಲೇಬೇಕಾಗತ್ತಲ್ವಾ, ನನ್ನ ಮಕ್ಕಳು ಹಾದಿ ತಪ್ತಾ ಇದ್ರೆ ನೋಡ್ಕೊಂಡು ಸುಮ್ಮನಿರೋಕ್ಕಾಗತ್ತಾ, ಏ ಭಾಗ್ಯ ಏನೇ ಅನ್ಕೊಂಡಿದ್ಯಾ ನೀನು ಅಂತ ಹೇಳಿ ಇಲ್ಲಿ ತಾಂಡವ್ ಭಾಗ್ಯ ಮೇಲೆ ರೇಗ್ತಿದ್ರೆ ಈ ಕಡೆ ಭಾಗ್ಯ ಯಾಕೆ ಈ ರೀತಿ ಮಾತಾಡ್ತಿದ್ರ ಅಂತ ಹೇಳ್ತಿದ್ದಾರೆ. ಇನ್ನೇನು ಮಾಡಬೇಕು, ಇವರಿಬ್ರು ಎಲ್ಲಿ ಹೋಗಿದ್ರು ಅಂತ ಗೊತ್ತಿದ್ಯಾ? ತನ್ವಿ ರೆಸಾರ್ಟ್ಗೆ ಹೋಗಿದ್ಲು, ಪೊಲೀಸ್ ಅವ್ರ ಕೈಗೆ ಸಿಕ್ಬಿದ್ಲು, ಅದೇ ಕಾರಣಕ್ಕೋಸ್ಕರ ಇವಳು ಹೋಗಿ ಬಿಡಿಸ್ಕೊಂಡು ಬರೋಕ್ಕೆ ಹೋಗಿದ್ದಿದ್ದು ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ನಿಜನಾ ಭಾಗ್ಯ ಅಂತ ಹೇಳಿದಾಗ ಈ ಕಡೆ ತನ್ವಿ ಮತ್ತು ಭಾಗ್ಯ ಹೌದು ಅಂತ ಹೇಳ್ತಾರೆ. ಈ ಕಡೆ ಇವಳಿಂದಾನೇ ಎಲ್ಲ ಆಗಿರೋದು, ನಾನು ಆ ರೆಸಾರ್ಟ್ಗೆ ಸೈನ್ ಹಾಕೋದಿಲ್ಲ ಅಂತ ಕಡ್ಡಿ ತುಂಡಾದಾಗ ಹೇಳಿ ಅವಳಿಗೆ ಗ್ರಾಚಾರ ಬಿಡಿಸಿ ಕಳಿಸಿದೆ ತನ್ವಿಗೆ, ಆದರೆ ಇವಳು ನೋಡಿದ್ರೆ ಸಿಗ್ನೇಚರ್ ಹಾಕಿದ್ದಾಳೆ ಅಂತ ತಾಂಡವ್ ಹೇಳಿದಾಗ ಭಾಗ್ಯಕ್ಕೆ ಶಾಕ್ ಆಗುತ್ತೆ. ಈ ಕಡೆ ಅಮ್ಮ ಅಂತೂ ಕುಸುಮ ಅವರು ಇಲ್ಲ ತಾಂಡವ್, ಖಂಡಿತವಾಗ್ಲೂ ಭಾಗ್ಯ ಸಹಿ ಹಾಕಿಲ್ಲ, ನಮ್ಮನೇಲಿ ಯಾರೂ ಕೂಡ ಒಪ್ಕೊಂಡು ಕೂಡ ಇಲ್ಲ ಅಂತ ಪೂಜಾ ಕೂಡ ಹೇಳ್ತಾಳೆ. ಹೌದೌದು, ನಿಮ್ಮೆಲ್ಲರ ಮುಂದೆ ಒಪ್ಕೊಂಡಿಲ್ಲ ಅಂತ ನಾಟಕ ಮಾಡಿ ಹಿಂಬದಿಯಿಂದ ಅವಳಿಗೆ ಸಿಗ್ನೇಚರ್ ಹಾಕಿ ಕಳಿಸಿದಾಳೆ, ನನ್ನ ಮಗಳನ್ನ ಹಾಳು ಮಾಡ್ತಿದ್ದಾಳೆ, ಇವತ್ತು ಪೊಲೀಸ್ ಅವ್ರ ಕೈಗೆ ಅವಳು ಸಿಕ್ಕಿ ಬಿದ್ದಿದ್ಲು ಅಂತ ಹೇಳಿ ಕೆಂಡಾಕಾರೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ ತಾಂಡವ್. ಆಗ ಇಲ್ಲಿ ಭಾಗ್ಯ ನಾನು ಕೇಳ್ತಾನೆ ಇದ್ದೀನಿ, ಸುಮ್ಮನಿರಿ, ನಾನು ಯಾಕ್ರಿ ಸಿಗ್ನೇಚರ್ ಹಾಕೊಳ್ಳಿ, ಯಾವುದೇ ಕಾರಣಕ್ಕೂ ನಾನು ಕೂಡ ಸಹಿ ಹಾಕಿಲ್ಲ ಅಂದಾಗ ನಾನು ಹಾಕಿಲ್ಲ ನೀನು ಹಾಕಿಲ್ಲ ಅಂದರೆ ಇನ್ಯಾರು ಹಾಕೋಕ್ಕಾಗತ್ತಾ, ನಾಟಕ ಮಾಡ್ತಿದ್ಯಾ ನೀನು ಅಂತ ಹೇಳ್ತಿದ್ದಾರೆ. ಈ ತನ್ವಿ ಹೇಳು, ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಿದಾರಲ್ವ, ಯಾರು ನಿನಗೆ ಸಿಗ್ನೇಚರ್ ಹಾಕೊಟ್ಟಿದ್ದು ಫಾರ್ಮ್ಗೆ ಅಂತ ಅತ್ತೆ ಕೂಡ ಕೇಳ್ತಾರೆ.
ಅಜ್ಜಿ ಕೂಡ ಕೇಳ್ತಾರೆ. ನಂತರ ಈ ಕಡೆ ಭಾಗ್ಯ ಕೂಡ ಹೇಳು ತನ್ವಿ, ಸುಮ್ಮನೆ ಹೇಳ್ಬಿಡು, ಸುಮ್ಮನೆ ನಿಂತ್ಕೋಬೇಡ ಅಂತ ರೇಗ್ತಿದ್ದಾಗೆ ಅದು ಶ್ರೇಷ್ಠ ಆಂಟಿ ಅಂತ ಹೇಳಿ ಕಿರ್ಚ್ಕೊಂಡ್ಬಿಡ್ತಾಳೆ. ಈ ಕಡೆ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಈ ಕಡೆ ಶ್ರೇಷ್ಠ ಸಿಕ್ಬಿದ್ದೆ ನಾನು ಅಂತ ಅನ್ಕೋತಿದ್ದಾಗೆ ಏನು ಮಾಡ್ದೆ ಶ್ರೇಷ್ಠ ನೀನು, ಯಾಕೆ ಅಂತ ತಾಂಡವ್ ಪ್ರಶ್ನೆ ಮಾಡ್ತಿದ್ರೆ ಈ ಕಡೆ ಭಾಗ್ಯ ಅಂತೂ ನನ್ನ ಮಕ್ಕಳ ವಿಷಯಕ್ಕೆ ಬರಬೇಡ ಅಂತ ಹೇಳಿದ್ರು ಪದೇ ಪದೇ ಯಾಕೆ ನನ್ನ ಸಂಸಾರ ನನ್ನ ಮಕ್ಕಳ ವಿಷಯಕ್ಕೆ ಬರ್ತಿದ್ಯಾ, ನಿನಗೆ ಎಷ್ಟು ಸತಿ ಹೇಳಬೇಕು ಬುದ್ಧಿನ, ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ ಅಂತ ಭಾಗ್ಯ ಹೇಳ್ತಿದ್ದಾಗೆ ಇನ್ನೇನು ಮಾಡ್ತು, ನೀವಿಬ್ಬರು ಕೂಡ ಡಿಸಿಷನ್ ತಗೊಳ್ಳೋದ್ರಲ್ಲಿ ಸೋತ್ರಿ, ಅದಕ್ಕೋಸ್ಕರ ಫನ್ ಎಲಿಮೆಂಟ್ ಇರುತ್ತೆ, ಅವಳಿಗೂ ಕೂಡ ಫನ್ ಬೇಕಾಗುತ್ತೆ ಅಂತ ಹೇಳಿ ನಾನೇ ಸೈನ್ ಹಾಕಿ ಕಳಿಸ್ದೆ, ಈ ಒಂದೇ ಏಜಲ್ಲಿ ಮಾಡಿದೆ ಇನ್ಯಾವ ಏಜಲ್ಲಿ ಮಾಡೋಕ್ಕಾಗುತ್ತೆ ಅಂತ ಶ್ರೇಷ್ಠ ಹೇಳ್ತಿದ್ದಾಗೆ ಈ ಕಡೆ ಭಾಗ್ಯ ಸಿಡಿದು ಹೇಳ್ತಾಳೆ. ಹೊಡಿಯೋಕೆ ಅಂತ ಬರ್ತಿದ್ದಾಗೆ ತಾಂಡವೇ ಶ್ರೇಷ್ಠ ಹಾಗೆ ಕೆನ್ನೆಗೆ ರಪ್ ರಪ್ ಅಂತ ಹೇಳಿ ಬಾರಿಸ್ಬಿಡ್ತಾರೆ. ಈ ಕಡೆ ತಾಂಡವ್ ಏನು ಮಾಡ್ತಿದ್ಯಾ ಅಂತ ಶ್ರೇಷ್ಠ ಕೇಳಿದಾಗ ಏನು ಮಾಡಬೇಕು ನಿನಗೆ, ನೀನು ಮಾಡಿರೋ ಕೆಲಸಕ್ಕೆ ಇನ್ನೇನು ನಿನಗೆ ಔತಣ ಕೊಟ್ಟು ಕರಿಬೇಕಾಗತ್ತಾ, ನಾನು ಸೈನ್ ಹಾಕಿಲ್ಲ ಅಂದಮೇಲೆ ನೀನು ಅರ್ಥ ಮಾಡ್ಕೋಬೇಕಿತ್ತಲ್ವ, ನೀನು ಯಾಕೆ ಸಿಗ್ನೇಚರ್ ಹಾಕ್ದೆ, ನನಗೆ ಗೊತ್ತಿಲ್ವಾ ನನ್ನ ಮಕ್ಕಳು ಏನು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಫನ್ ಅಂತೆ ಫನ್ನು, ನಿನಗೆ ನನ್ನ ಡಿಸಿಷನ್ನ ತೊಗೊಳೋಕೆ ಬರೋದಿಲ್ಲ, ನನ್ನ ಮಕ್ಕಳ ವಿಷಯದಲ್ಲಿ ನೀನು ಯಾವ ಡಿಸಿಷನ್ ತೊಗೊಳೋದಕ್ಕೆ, ನಿನಗೇನು ಬರುತ್ತೆ ಡಿಸಿಷನ್ ತೊಗೊಳೋದಕ್ಕೆ ಅಂತ ತಾಂಡವ್ ರೇಗ್ತಾರೆ. ಈ ಕಡೆ ಶ್ರೇಷ್ಠ ಮಗೋದೊಮ್ಮೆ ಜುಡಾಯಿಸೋಕೆ ಮುಂದಾಗ್ತಿದ್ದಾಗಲೇ ಈ ಕಡೆ ಒಂದೊಂದು ಮತ್ತೊಂದು ಏಟನ್ನು ಕೊಟ್ಟಿದ್ದೆ ನೋಡು ಶ್ರೇಷ್ಠ, ಇದೇ ಲಾಸ್ಟ್ ವಾರ್ನಿಂಗ್, ನಾನು ಪದೇ ಪದೇ ಹೇಳ್ತಿದ್ದೇನೆ ನನ್ನ ಅಪ್ಪ ಅಮ್ಮ ಮಕ್ಕಳ ವಿಷಯಕ್ಕೆ ಬರಬೇಡ, ಅವ್ರ ವಿಷಯದಲ್ಲಿ ನಾನು ಎಷ್ಟು ಸೀರಿಯಸ್ ಇದ್ದೀನಿ ಅನ್ನೋದು ನಿನಗೂ ಕೂಡ ಗೊತ್ತಿದೆ, ಮತ್ತೆ ಮತ್ತೆ ಈ ರೀತಿ ಮಾಡಿದ್ರೆ ಖಂಡಿತ ನಾನಂತೂ ಸುಮ್ಮನಿರುವುದಿಲ್ಲ ಅಂತ ಹೇಳಿ ತಾಂಡವಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಶ್ರೇಷ್ಠ ಕೂಡ ಅಲ್ಲಿಂದ ಹೋಗ್ತಾಳೆ. ನಂತರ ಈ ಕಡೆ ಭಾಗ್ಯ ತನ್ವಿನ ಕೂರಿಸ್ಕೊಂಡು ಇಲ್ಲಿ ತನ್ವಿ ಪುಟ್ಟ ನೀನು ಮಾಡಿದ ಸರಿನಾ ಅಂತ ತಾತ ಬುದ್ಧಿ ಹೇಳ್ತಿದ್ದಾರೆ. ಇಲ್ಲ ನಾನು ತಪ್ಪು ಮಾಡಿಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ದಯವಿಟ್ಟು ನಾನು ಕ್ಷಮೆ ಕೇಳ್ತಿದ್ದೀನಿ, ಇನ್ನು ಮುಂದೆ ಎಂದೂ ಕೂಡ ಈ ರೀತಿ ಮಾಡೋದಿಲ್ಲ ಅಂತ ತನ್ವಿ ಹೇಳ್ತಿದ್ರೆ ಪರವಾಗಿಲ್ಲ ಬಿಡು ತನ್ವಿ, ತಪ್ಪನ್ನು ಮಾಡೋದು ಹೆಚ್ಚು, ಅದನ್ನು ಅರ್ಥ ಮಾಡಿಕೊಂಡು ತಿದ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯ, ನಿನಗೆ ಪಶ್ಚಾತ್ತಾಪ ಆಗಿದೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ತಪ್ಪನ್ನು ಮಾಡಬೇಡ ಆಯಿತಾ ಅಂತ ತಾತ ಹೇಳಿದಾಗ ಖಂಡಿತ ತಾತ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಇಂಥ ತಪ್ಪನ್ನು ನಾನು ಮಾಡೋದಿಲ್ಲ ಅಂತ ತನ್ವಿ ಹೇಳ್ತಾಳೆ. ನಂತರ ಹೋಗಿ ನಿಮ್ಮಮ್ಮನ ಹತ್ರ ಕ್ಷಮೆ ಕೇಳುವ ಅಂದಾಗ ಇಲ್ಲಿ ಭಾಗ್ಯ ಹತ್ರ ಕ್ಷಮೆ ಕೇಳೋಕೆ ತನ್ವಿ ಬರ್ತಾಳೆ. ಕ್ಷಮೆ ಕೇಳೋಕೆ ಬರ್ತದಾಗೆ ಭಾಗ್ಯ ರೆಬಲ್ ಆಗಿದ್ದಾರೆ, ನನ್ನ ಕೋಪದಲ್ಲಿದ್ದೆ, ನೀನು ಸುಮ್ಮನೆ ಹೊಟ್ಟೋಗ್ಬಿಡು, ನೀನು ಮಾಡಿರೋ ಕೆಲಸಕ್ಕೆ ಇನ್ನು ಮುಂದೆ ಯಾವುದೇ ರೀತಿಲೂ ಈ ರೀತಿ ಮಾಡಿದ್ರೆ ನಿನಗೆ ಕ್ಷಮೆ ಸಿಗೋದಿಲ್ಲ ಅಂದಾಗ ಪ್ಲೀಸ್ ಅಮ್ಮ ಇನ್ನೆಂದೂ ಈ ರೀತಿ ಮಾಡೋದಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡು ಅಂತ ಕೇಳ್ತಾರೆ. ಸುಮ್ಮನೆ ನನ್ನ ಕಣ್ಮುಂದೆ ನಿಂತ್ಕೋಬೇಡ, ಹೋಗ್ಬಿಡು ಅಂತದಾಗೆ ಕುಸುಮ ಅವ್ರಿಗೆ ಕಾಲ್ ಬರುತ್ತೆ. ಮನೆ ಕಾಲ್ ಬರ್ತದಾಗೆ ಕಾಲ್ ರಿಸೀವ್ ಮಾಡಿದ್ರೆ ಆರ್ಡರ್ ಇನ್ನೂ ಕೂಡ ಬಂದಿಲ್ಲ ಅಂತ ಆ ಕಡೆ ಕಸ್ಟಮರ್ ರೇಗ್ತಿದ್ದಾರೆ. ಈ ಕಡೆ ಭಾಗ್ಯ ಕಸ್ಟಮರ್ ಆರ್ಡರ್ ಅಂತ ಗೊತ್ತಾಗ್ತದಾಗೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಸರಿ, ನೀನು ತಂದು ಕೊಟ್ಬಿಡ್ತೀನಿ ಅಂತ ಕೂಡ ಹೇಳ್ತಾರೆ. ಈ ಕಡೆ ಸುನಂದವರು ಏನು ಮಾಡ್ತಿದ್ಯಾ, ಮನೇಲಿ ಇಷ್ಟೆಲ್ಲ ರಾತಂತ ಆಗಿದೆ, ಹೋಗಿ ಹಬ್ಬದ ಅಡುಗೆ ಮಾಡೋಕ್ಕೆ ಹೋಗಿ ಆರ್ಡರ್ ಕೊಡೋಕೆ ಹೋಗ್ತಿದ್ಯಾ ಅಂದಾಗ ನನ್ನ ಕುಟುಂಬನ ಸಾಕ್ತಿರೋದಿದು ನನ್ನ ಕರ್ತವ್ಯನ ನಾನು ಮಾಡಲೇಬೇಕು ಅಂತ ಹೇಳಿ ಭಾಗ್ಯ ಮಾಡೋಕ್ಕೆ ಮುಂದಾಗ್ತಿದ್ದಾಗೆ ಕುಸುಮ, ಪೂಜಾ ಹಾಗೆ ಸುಂದ್ರಿ ಎಲ್ಲರೂ ಕೂಡ ಭಾಗ್ಯಗೆ ಸಾಥ್ ಕೊಡೋಕೆ ಮುಂದಾಗ್ತಾರೆ. ಎಲ್ಲರೂ ಕೂಡ ಸೇರಿಕೊಂಡು ಹಬ್ಬದ ಅಡುಗೆನ ಮಾಡಿದ್ದೆ ಇಲ್ಲಿ ಲಕ್ಕಿ ಜ ಇದು ಲಂಚ್ ಬಾಕ್ಸ್ಗೆ ಹಾಕ್ಕೊಂಡಿದ್ದೆ ಭಾಗ್ಯ ಅದನ್ನು ಡೆಲಿವರಿ ಕೊಡೋಕೆ ಹೊರಡ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಮತ್ತು ತಾಂಡವ ಅಪಾರ್ಟ್ಮೆಂಟಿಗೆ ಬರ್ತಾರೆ. ಅಲ್ಲಿಯೂ ಕೂಡ ತಾಂಡವ ಶ್ರೇಷ್ಠ ಮೇಲೆ ರೇಗಾಡ್ತಿದ್ದಾರೆ. ಆದರೆ ಇಲ್ಲಿ ಶ್ರೇಷ್ಠ ಮಾತ್ರ ನಂಗೆ ಗೊತ್ತಿರಲಿಲ್ಲ ಅವಳು ಮೈನರ್ ಏಯ್ಟೀನ್ ಇಯರ್ಸ್ ಮೈನಸ್ ಆಗಿದೆ ಅಂತ, ಮೈನಸ್ ಏಯ್ಟೀನ್ ಅಂತ ನನಗೆ ಗೊತ್ತಿರಲಿಲ್ಲ ತಾಂಡವ, ಗೊತ್ತಿದ್ರೆ ನಾನು ಸೈನ್ ಹಾಕ್ತಿರ್ಲಿಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ ಶ್ರೇಷ್ಠ, ನಾವು ಯಾರೂ ಹಾಕಿಲ್ಲ ಅಂದರೆ ಅರ್ಥ ಮಾಡ್ಕೋಬೇಕಿತ್ತಲ್ವ, ಖಂಡಿತ ನೀನು ತುಂಬ ಮಿತಿ ಮೀರಿ ನಡ್ಕೋತಿದ್ಯಾ, ಖಂಡಿತ ನನಗಿಷ್ಟ ಆಗೋದಿಲ್ಲ ಇದು ಅಂದಾಗ ಎಲ್ಲರೂ ಕೂಡಿ ನಗ್ತಾ ಇರ್ತಾರೆ ಅಲ್ಲಿ ಸುತ್ತಮುತ್ತ ಜನ. ಅಲ್ಲ ಅವಮಾನ ಮಾಡಿ ಸಾಲದು ಅಂತ ಇಲ್ಲ ಅವಮಾನ ಮಾಡ್ತಿದ್ಯಾ ತಾಂಡವ್, ಎಲ್ಲ ನಮ್ಮನ್ನೇ ನೋಡ್ತಿದ್ದಾರೆ ಅಂತ ಶ್ರೇಷ್ಠ ಹೇಳಿದಾಗ ನೋಡಲಿ ಬಿಡು, ಅಲ್ಲಿ ನನಗೆ ಅವಮಾನ ಆಗಲಿಲ್ವಾ, ನನ್ನ ಮಗಳು ಪೊಲೀಸ್ ಅವ್ರಿಗೆ ಕೈಗೆ ಸಿಕ್ಬಿದ್ದು ಅಂತ ಹೇಳಿ ತಾಂಡವ್ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ತಾರೆ. ನಂತರ ಅಲ್ಲಿ ಶೌರ್ಯ ಎಂಟ್ರಿ ಕೊಡ್ತಾರೆ. ಬೇಕಿತ್ತ ಶ್ರೇಷ್ಠ ಇದೆಲ್ಲ, ನೋಡಿದ್ಯಾ ನಿನ್ನ ಬದುಕು, ಆ ಕಡೆ ನೆಮ್ಮದಿನೂ ಇಲ್ಲ, ಈ ಕಡೆ ಖುಷಿನೂ ಸಂತೋಷನೂ ಇಲ್ಲ, ಹೇಗಾಗಿದೆ ನಿನ್ನ ಪರಿಸ್ಥಿತಿ, ಮರ್ಯಾದೆ ಹೋಗ್ತದೆ, ಇದಕ್ಕೆಲ್ಲ ಕಾರಣ ಏನು ಗೊತ್ತಾ ಅಂತ ತುಂಬಿದ ಕುಟುಂಬ ಗಂಡ ಹೆಂಡತಿನ ದೂರ ಮಾಡಿ ಭಾಗ್ಯ ಅಂತ ಹೆಣ್ಮಗಳಿಗೆ ಮೋಸ ಮಾಡೋಕೆ ಆಗೋಕ್ಕೆ ಕಾರಣ ಆತ್ಯಲ್ವಾ, ಅದರಿಂದನೇ ಇಷ್ಟೆಲ್ಲ ಆಗ್ತಿರೋದು ಅಂದಾಗ ನೀನೇನು ಮಾತಾಡ್ತಿರೋದು ಅಂದಾಗ ಹೌದು ನಿಜವಾಗ್ಲೂ ಆ ಕಡೆ ಅಪ್ಪ ಅಮ್ಮ ಕೂಡ ನಿನ್ನ ವಿಷಯ ಮಾತಾಡೋಕ್ಕೂ ಕೂಡ ಅವರು ಕೇರ್ ಮಾಡೋದಿಲ್ಲ, ನಮಗೆ ಅವಳ ವಿಷಯನೇ ಬೇಡ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ. ಅಂದಾಗ ನೀನಪ್ಪ ಅಮ್ಮಂಗೆ ಕಾಲ್ ಮಾಡಿದ್ಯಾ ಅಂದಾಗ ನೀನಾದರೂ ನೋಡ್ಕೋತಾ ಇಲ್ಲ, ನಾನಾದರೂ ನೋಡ್ಕೋಬೇಕಲ್ವಾ, ವಿಚಾರಿಸ್ಬೇಕಲ್ವಾ, ನಿಜ ಅಷ್ಟಿದ್ರೆ ಅಷ್ಟು ಪುಣ್ಯದಿಂದಾದರೂ ನಾನು ಈ ರೀತಿ ಇದ್ದೀನಿ, ಆದರೆ ನಿನ್ನ ಬದುಕು ಹೇಗಾಗಿದೆ ನೋಡು, ನಿಜವಾಗ್ಲೂ ಮೊದಲು ಹೇಗಿದೆ, ಮದುವೆ ಆದಮೇಲೆ ನಿನ್ನ ನೆಮ್ಮದಿ ಇದೆಯಾ ನೋಡ್ಕೊ, ನಿನ್ನ ನೆಮ್ಮದಿ ಇದೆಯಾ ಅಂದಾಗ ಕಾಲೇಜ್ಗಿಂತ ನಾನು ಸೂಪರ್ ಆಗಿದ್ದೀನಿ ಅಂತ ಶ್ರೇಷ್ಠ ಹೇಳ್ತಾಳೆ. ನೀನು ಹೇಳ್ತಿರ್ಬೋದು ಅಷ್ಟೇ, ಆದರೆ ಖಂಡಿತ ನೀನು ನೆಮ್ಮದಿ ಆಗಿಲ್ಲ ಶ್ರೇಷ್ಠ ಅಂತ ಹೇಳ್ತಿದ್ರೆ ಈ ಕಡೆ ಶೌರ್ಯ, ನನಗೆ ಗೊತ್ತಿದೆ ನೀನು ಯಾಕೆ ರೀತಿಯೆಲ್ಲ ಮಾತಾಡ್ತಿದ್ಯಾ ಅಂತ, ನೀನು ಕಾಲೇಜಲ್ಲಿ ನನ್ನ ಪ್ರೀತಿ ಮಾಡ್ತಿದ್ದೆ, ಅದೇ ಕಾರಣಕ್ಕೋಸ್ಕರ ನೀನು ಈ ರೀತಿ ನನ್ನ ಬಗ್ಗೆ ಮಾತನಾಡ್ತಿದ್ಯಾ ಅಂತ ಶ್ರೇಷ್ಠ ಹೇಳಿದಾಗ ಇಲ್ಲಿ ಶೌರ್ಯಗೆ ಶಾಕ್ ಆಗುತ್ತಾ. ಹಾಗಿದ್ರೆ ಇವರಿಬ್ಬರು ಪ್ರೀತಿ ಮಾಡ್ತಿದ್ದ ವಿಷಯ ತಾಂಡವ್ಗೆ ಗೊತ್ತಾಗುತ್ತಾ? ಗೊತ್ತಾದರೆ ಏನು ಮಾಡ್ಬೋದು? ಶ್ರೇಷ್ಠನ ದಬ್ಬದ ಮತ್ತೆ ಭಾಗ್ಯ ಬಳಿಗೆ ಹೋಗ್ತಾರ ತಾಂಡವ್ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಜೊತೆಗೆ ಈ ಕಡೆ ಭಾಗ್ಯ ಲಂಚ್ ಬಾಕ್ಸ್ ಕೊಡೋಕೆ ಹೋಗಬೇಕು, ಕ್ಯಾಬ್ ಬುಕ್ ಆಗ್ತಿಲ್ಲ, ಬುಕ್ ಆದರೂ ತುಂಬಾ ಬ್ಯುಸಿ ಇದೆ, ಟ್ರಾಫಿಕ್ ಇದೆ, ಹಾಗಾಗಿ ಏನು ಮಾಡೋದು ಅಂತ ತೋಚ್ತಿಲ್ಲ. ಫೈನಲಿ ಸೈಕಲ್ನ ಹತ್ಕೊಂಡಿದ್ದ ಲಂಚ್ ಬ್ಯಾಗ್ಸ್ ಡೆಲ್ ಲಂಚ್ ಬ್ಯಾಗ್ ಡೆಲಿವರಿಗೆ ಹೊರಟೇ ಬಿಟ್ಟರು ಭಾಗ್ಯ ಅಂತ ಹೇಳ್ಬೋದು.